ಇದಕ್ಕೆ ಸಂಬಂಧ ನಜರ್ಬಾದ್ ಪೊಲೀಸ್ ಠಾಣೆಯಲ್ಲಿ ಹೋಗಿ ಒಂದು ದೂರನ್ನ ದಾಖಲು ಮಾಡಿದ್ರು ಅಂತೇಳಿ ಆ ದೂರಿನ ಪ್ರತಿ ಕೊಟ್ಟಿದ್ದಾರೆ.
ಬಟ್ ಆ ದೂರು ದಾಖಲಾಗಿತ್ತು ಇವರ ಯಾರು 6 ಜನ ಆರೋಪಿ ಇದ್ದಾರೆ ಅವರಿಲ್ಲ, ಅದು ಬೇರೆ ಹೆಸರುಗಳಿದೆ ಅದರಲ್ಲಿ. ಅದನ್ನು ನಾವು ಕೆಲಸ ಆ ಕೇಸನ್ನು ಸಪ್ರೇಟಾಗಿ ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದೀವಿ.
ಹಿನ್ನೆಲೆ ಏನು ಮೇಡಮ್? ಡೆತ್ ಆದವರು ಮತ್ತೆ ಕೊಲೆ ಮಾಡೋದು ಏನ್ ಹಿನ್ನೆಲೆ, ಏನ್ ಕೆಲಸ ಅವ್ರದ್ದು ಅಥವಾ ಹೇಗೆ ಅಂತ ನಮ್ಗೆ
ಅಂದ್ರೆ ಏನ್ ಕೆಲಸ ಮಾಡ್ತಾರೆ?
ಅವರು ಪರ್ಟಿಕ್ಯುಲರ್ ಆಗಿ ಒಂದೇ ಕೆಲಸ ಅಂತ ಇಲ್ಲ, ಚಿಕ್ಕ ಪುಟ್ಟದ್ದು ಫೈನಾನ್ಸ್ ಕೆಲಸನೂ ಇದೆ, ಮತ್ತು ಬೇರೆ ಏನು ಕೆಲಸ ಬರುತ್ತೋ ಅದು ಕೆಲಸ ಮಾಡ್ಕೊಂಡಿರ್ತಾರೆ. ಡೆಫಿನೆಟ್ ಆಗಿ ಒಂದೇ ಕೆಲಸ ಅಂತ ಏನಿಲ್ಲ.
ಅಂದ್ರೆ ಹಾಲಪ್ಪು ಏನ್ ಕೆಲಸ? ಹಾಲಪ್ಪು
ಹಾಲಪ್ಪನ ಪರ್ಟಿಕ್ಯುಲರ್ ಆಗಿ ಇದೇ ಕೆಲಸ ಅಂತ ಇಲ್ಲ, ಅವನೆಲ್ಲ ಫ್ರೆಂಡ್ಸ್ ಜೊತೆ ಮಿನಿ ಫೈನಾನ್ಸ್ ಕೊಡೋದು ಆ ಥರ ಕೆಲಸ ಮಾಡ್ತಾ ಇದ್ದ ಅಂತ ನಮ್ಮ ತನಿಖೆಯಲ್ಲಿ ಕಂಡುಬಂದಿದೆ.
ಅಂದ್ರೆ ಅವ್ರ ಜೊತೆಲಿದ್ದ ಹುಡುಗರು ಅವ್ರು ಏನಾದ್ರು ಯಾರು ಓದಿರೋ ಹುಡುಗರು ಇದ್ದಾರಾ?
ಓದಿರೋರು ಇದ್ದಾರೆ, ಎಲ್ಲರೂ 22, 27, 28 ವಯಸ್ಸವರು ಹುಡುಗರಿದ್ದಾರೆ, ಎಲ್ಲ ಜೊತೆಗಿರೋರು.
ಇತ್ತೀಚೆಗೆ ಮೈಸೂರಿನಲ್ಲಿ ಗ್ಯಾಂಗ್ ವಾರ್ಗಳು ಜಾಸ್ತಿ ಆಗ್ತಾ ಇದೆ ಅನ್ನೋದು ಜನಗಳ ಒಂದು ಆರೋಪ.
ಮೇಡಮ್, ಒಂದು ಏನು ಅಂತ ಹೇಳಿದ್ರೆ,
ಸೊ ಯಾಕೆ ಈ ರೀತಿಯಾಗಿ ಆಗ್ತಾ ಇದೆ ಅಂತ ಹೇಳಿದ್ರೆ, ಅಲ್ಲಲ್ಲಿ ಆಗುವಂತ ಸಣ್ಣ ಅಪರಾಧಗಳನ್ನ ತಡಿಲಿಕ್ಕೆ ವಿಫಲ ಆಗಿದ್ರೆ ಹಂಗಾಗಿ ದೊಡ್ಡದಾಗ್ತಾ ಇದೆ ಅಂತ.
ಇದು ಒಂದು ಮರ್ಡರ್ ಕೇಸಿಂದ ನೀವು ಆ ಥರ ಹೇಳ್ತಾ ಇದ್ದೀರಾ, ಬಟ್ ನೀವು ಸ್ಟ್ಯಾಟಿಸ್ಟಿಕ್ಸ್ ತೊಗೋಬೋದು ಅಥವಾ ಇನ್ಸಿಡೆಂಟನ್ನು ತೊಗೋಬೋದು. ಯಾವುದೇ ರೀತಿ ಆ ರೀತಿ ಗ್ಯಾಂಗ್ ವಾರ್ ಅಂತ ಏನೂ ಇಲ್ಲ. ಅದು ಮರ್ಡರ್ ಒಂದು ಆಗಿದ್ದು ಡಿಸ್ಟ್ರಿಕ್ಟಲ್ಲಿತ್ತು, ಬಟ್ ಅದ್ರ ರಿಪರ್ಕಷನ್ ಆಗಿ ಏನು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದರು, ಮೋರ್ ದೆನ್ 50 ಪೀಪಲ್ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಆ ಮರ್ಡರ್ ಕೇಸ್ಗೆ ಏನೇನೋ ಬೆಂಬಲ ಸೂಚಿಸ್ತಿದ್ರು ಅಥವಾ ಸಂತಾಪ ಸೂಚಿಸ್ತಿದ್ರು ಅಥವಾ ಅದನ್ನು ಸೆಲೆಬ್ರೇಟ್ ಮಾಡ್ತಾಯಿದ್ರು, ಅದನ್ನು ಅವ್ರ ಮೇಲೂ ಸಹ ನಾವು ಕಾನೂನು ಕ್ರಮ ತಗೊಂಡಿದ್ದೀವಿ. ಅದ್ರ ಜೊತೆಗೆ ನಾವು ರೌಡಿ ಪರೇಡ್ಸ್ ಮಾಡ್ತಾಯಿದ್ದೀವಿ. ದಿನ ಅವ್ರಿಗೆ ನಾವು ಪ್ರತಿಯೊಂದು ಲಿಮಿಟ್ಸಲ್ಲೂ ಸಹ ಅವರವರ ಇನ್ಸ್ಪೆಕ್ಟರ್ಸು ಅವ್ರಿಗೆ ಸೆಕ್ಯೂರಿಟಿ ಪ್ರೊಸೀಡಿಂಗ್ಸನ್ನು ಡೇಟನ್ನು ಅಪ್ಗ್ರೇಡ್ ಮಾಡೋದಾಗಲಿ ಅದನ್ನು ಹಾಕ್ತಾ ಇದ್ದೀವಿ. ಡೆಫಿನೆಟ್ಲಿ ನಮ್ಮ ಸಿಟಿ ಪೊಲೀಸರು ಕೆಲಸ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಈಗ ನಾವು ಇದೇನು ಘಟನೆಗಳಾಗಿದೆ ಅದರ ಇದನ್ನಿಟ್ಕೊಂಡು ಇನ್ನೂ ಜಾಸ್ತಿ ನಾವು ಬೇರೆ ಕ್ರಮಗಳನ್ನ ತಗೋತೀವಿ. ಅದ್ರ ಜೊತೆಗೆ ನಾವು ಎಕ್ಸ್ಟ್ರಿಮೆಂಟನ್ನು ನಾವು ಲಾಸ್ಟ್ 20 ಜನಕ್ಕೆ ಮಾಡಿದ್ವಿ. ಸೊ ಇವಾಗಲೂ ಸಹ ಹೊಸದಾಗಿ ಯಾರ್ಯಾರ ಮೇಲೆ ಫ್ರೆಶ್ ಕೇಸ್ ಆಗಿದೆ ಅದನ್ನು ತಗೊಂಡು ಗುಂಡಾ ಆ್ಯಕ್ಟು ಮತ್ತು ಎಕ್ಸ್ಟ್ರಿಮೆಂಟ್ ಪ್ರೊಸೀಜರನ್ನು ಕೈಗೊಳ್ತೀವಿ.
ರಿಪೀಟೆಡ್ ಅಫೆಂಡರ್ಸ್ ಗಳಿಗೆ ಗಡಿಪಾರ್ ಮಾಡಬೇಕು ಸ್ಟ್ರಿಕ್ಟ್ ಆಗಿ ಅಂತೇಳಿ ಬೇರೆ ಬೇರೆ ಕಡೆಗಳಲ್ಲೂ ಅದು ಗಡಿಪಾರ್ ಆಗಿರುವಂತದ್ದು. ಮೈಸೂರಲ್ಲಿ ಏನಾದ್ರು ಆ ಥರ ಚಿಂತನೆ ಇದೆಯಾ ಅಥವಾ ಲಿಸ್ಟ್ ಏನಾದ್ರು ಮಾಡ್ತಿದಾರ?
ಹೌದು, ಡೆಫಿನೆಟ್ಲಿ ಎಕ್ಸ್ಟ್ರಿಮೆಂಟ್ ಪ್ರೊಸೀಜರ್ನ ನಾವು ಮಾಡ್ತಾ ಇದ್ದೀವಿ. ಆಲ್ರೆಡಿ ಪ್ರಾಸೆಸ್ಸಲ್ಲಿದೆ. 16 ನಾವು ಲಾಸ್ಟ್ 2 ತಿಂಗಳ ಹಿಂದೆ 16 ಗಡಿಪಾರ್ ಪ್ರಕರಣ ಮಾಡಿದ್ವಿ, ಮುಂದೆನೂ ಮಾಡ್ತೀವಿ.
ಈಗ ನಿನ್ನೆ
ಅಲ್ಲ ಮೇಡಮ್, ಈ ವೆಂಕಟೇಶ್ ಮತ್ತೆ ಈ ಹಾಲಪ್ಪ ಇದ್ದಾರಲ್ಲ, ಅವರು ಇಸ್ಪೀಟ್ ದಂಧೆಯನ್ನ ನಡೆಸ್ತಾ ಇದ್ರು. ಆ ವಿಚಾರಕ್ಕೇನೆ.
ಅದು ನಾನು ತನಿಖೆಗೆ ಸಂಬಂಧಿಸಿದ ಮಾತ್ರ ಹೇಳ್ತೀನಿ, ಬೇರೆ ವಿಚಾರನ ಹೇಳೋಕ್ಕಾಗೋದಿಲ್ಲ. ಅದು ಇನ್ವೆಸ್ಟಿಗೇಷನ್ನು ಇನ್ನೂ ನಾವು ಕೆಲವು ಆರೋಪಿಗಳನ್ನ ಅರೆಸ್ಟ್ ಮಾಡಬೇಕು ಮತ್ತು ತನಿಖೆನೂ ತೆಗೆದುಕೊಳ್ಬೇಕದ್ರಿಂದ ಇದಿಷ್ಟು ನಾವು ಅರೆಸ್ಟ್ ಮಾಡಿದ ಬಗ್ಗೆ ನಾನು ತಮಗೆ ಹೇಳ್ತೀನಿ.
ಅಂದ್ರೆ ಇನ್ನೂ ಇದಾರ ಮೇಡಮ್ ಆ ಕೇಸ್?
ಅದರಲ್ಲಿ ಯಾರ್ಯಾರು ಅಸಿಸ್ಟ್ ಮಾಡಿದ್ದಾರೆ ಏನು ಅದನ್ನೆಲ್ಲ ನಾವು ಹುಡುಕ್ತಾ ಇದ್ದೀವಿ, ಡೀಟೇಲ್ ಆಗಿ ಹೋಗ್ತಾ ಇದ್ದೀವಿ. ಅವರನ್ನು ಅರೆಸ್ಟ್ ಮಾಡಿದಾಗ ಆ ಮುಂದಿನ ಏನೇನು ಕ್ರಮ ತಗೋತೀವಿ ಈ ಕೇಸಲ್ಲಿ ಬೆಳವಣಿಗೆ ಆಗಿದ್ದು ಡೆಫಿನೆಟ್ಲಿ ನಾನು ತಮಗೆ ಹೇಳ್ತೇನೆ.
ನಿನ್ನೆ.
ದಿನಾಂಕ 9ನೇ ತಾರೀಕು ನಜರ್ಬಾದ್ ಲಿಮಿಟ್ಸಲ್ಲಿ ಜ್ವಾಲಾಮುಖಿ ಸರ್ಕಲ್ ಅಂತ ಏನು ಬರುತ್ತೆ, ಎಕ್ಸಿಬಿಷನ್ ಗ್ರೌಂಡ್ ಮುಂದೆ ಒಂದು ಅಪ್ರಾಪ್ತ ಬಾಲಕಿ Rape and murder case ಆಗುತ್ತೆ. ಅದ್ರ ಬಗ್ಗೆ ನಜರ್ಬಾದಲ್ಲಿ ಕೇಸ್ ರಿಜಿಸ್ಟರ್ ಆಗುತ್ತೆ, ಪೋಕ್ಸೋ ಆ್ಯಕ್ಟ್ ಅಂಡರ್ ಮತ್ತು ರೇಪು ಮತ್ತು ಮರ್ಡರಲ್ಲಿ. ಇದರ ಸಂಬಂಧವಾಗಿ ನಾವು ಆರೋಪಿನ ಅರೆಸ್ಟ್ ಮಾಡಿದ್ದೀವಿ. ಅರೆಸ್ಟ್ ಮಾಡಿಬಿಟ್ಟು ಏನು ಫರ್ದರ್ ಪ್ರೊಸೀಜರ್ ಇದೆ ಅದನ್ನು ಮಾಡ್ತಾಯಿದ್ದೀವಿ.
ಅಲ್ಲ ಮೇಡಮ್, ಇಲ್ಲ ತಪ್ಪಿಸ್ಕೊಳ್ಳೋಕೆ ಟ್ರೈ ಮಾಡಿದ್ರ?
ನಾವು ಆರೋಪಿನ ಸೆಕ್ಯೂರ್ ಮಾಡಿಕೊಂಡು ಅವ್ರನ್ನ ಐಡೆಂಟಿಟಿ ನಮಗೆ ಎಸ್ಟಾಬ್ಲಿಷ್ ಆಗಿರೋದಿಲ್ಲ. ಅವನ ಐಡೆಂಟಿಟಿನ ಎಸ್ಟಾಬ್ಲಿಷ್ ಮಾಡೋಕ್ಕೆ ನಾವು ಅವ್ರಿಗೆ ಕೇಳ್ತೀವಿ. ಅವರು ಅವಾಗ ನಾನು ಸಿದ್ಲಿಂಗ್ಪುರದಲ್ಲಿ ಇರ್ತೀನಿ ಅಂತ ಹೇಳ್ತಾನೆ. ಬಟ್ ಹೆಸರು ಕರೆಕ್ಟಾಗಿ ಕೊಡೋದಿಲ್ಲ. ಯಾವುದೇ ಆಧಾರ್ ಕಾರ್ಡ್ ಆಗಲಿ ಬೇರೆ ಡಾಕ್ಯುಮೆಂಟ್ ಯಾವುದೂ ಇರೋದಿಲ್ಲ ನಮಗೆ ಕನ್ಫರ್ಮೇಷನ್ಗೆ. ಸೊ ಮಧ್ಯದಲ್ಲಿ ಬರಬೇಕಾದ್ರೆ ಅವನು ಎಸ್ಕೇಪ್ ಆಗೋಕ್ಕೆ ನೋಡ್ತಾನೆ. ಸೊ ಆ ಟೈಮಲ್ಲಿ ನಮ್ಮ ಸಿಬ್ಬಂದಿ, ನಮ್ಮ ಆಫೀಸರ್ ಯಾರಿದ್ದರು ಅವರು ಅವನಿಗೆ ವಾರ್ನ್ ಮಾಡ್ತಾರೆ. ಬಟ್ ಅವನು ಅದಕ್ಕೂ ಬಗ್ಗೋದಿಲ್ಲ. ಅಲ್ಲಿ ಇದ್ದಂಥ ಬಾಟಲ್ ತೊಗೊಂಡು ನಮ್ಮ ಸಿಬ್ಬಂದಿಗೆ ಗಾಯ ಮಾಡ್ತಾನೆ. ಗಾಯ ಮಾಡಿದಾಗೂ ವಾರ್ನಿಂಗಿಗೆ ಅಂತ ಹೇಳಿ ಅವರು ಒಂದು ಏರ್ ಫೈರ್ ಮಾಡ್ತಾರೆ. ಅದಾದಮೇಲೆ ಅದಕ್ಕೂ ಕೇಳೋದಿಲ್ಲ. ಆವಾಗ ಇವರು ಕಾಲಿಗೆ ಹೊಡಿಬೇಕಾಗತ್ತೆ.
ಮೇಡಮ್, ಅವ್ನ ಬ್ಯಾಕ್ಗ್ರೌಂಡ್ ಏನಿದೆ?
ಆರೋಪಿ ಕಾರ್ತಿಕ್ ಅಂತ ಹೇಳಿ ಅವನು ಸಿದ್ಲಿಂಗ್ಪುರ ಮೇಟ್ಕಳ್ಳಿ ಲಿಮಿಟ್ಸ್ ಅಂತ ಹೇಳ್ತಾನೆ. ಬಟ್ ಅಲ್ಲಿ 2 ವರ್ಷದಿಂದ ಅವ್ನು ಕಾಣಿಸ್ಕೊಂಡಿಲ್ಲ. ಕೊಳ್ಳೆಗಾಲದವರು ಅವರು. ಅವನ ಮೇಲೆ ಆಲ್ರೆಡಿ 2 ಕೇಸ್ ಇದೆ. ಒಂದು ಮೇಟ್ಕಳ್ಳಿ ಲಿಮಿಟ್ಸಲ್ಲಿ 2023ಯಲ್ಲಿ ಪಕ್ಕದ ಮನೆ ಜೊತೆ ಜಗಳ ಆಗಿದ್ದು ಕೇಸ್ ಇರುತ್ತೆ, ಅದು ಅಕ್ವಿಟ್ ಆಗಿದೆ. ಸೆಕೆಂಡ್ ಇನ್ನೊಂದು 2019 ಕೊಳ್ಳೆಗಾಲದಲ್ಲಿ ಒಂದು ಲೇಡಿಗೆ, ಅದು ಗೌರ್ಮೆಂಟ್ ಸರ್ವೆಂಟಿಗೆ ಮೊಲೆಸ್ಟೇಷನ್ ಕೇಸ್ ಇರುತ್ತೆ. ಆ ಕೇಸಲ್ಲಿ ಆರೋಪಿಗೆ 4 ವರ್ಷ ಕನ್ವಿಕ್ಷನ್ ಆಗಿರುತ್ತೆ. 22ನೇ ತಾರೀಕು ಫೆಬ್ರವರಿ 25ಕ್ಕೆ ಕನ್ವಿಕ್ಷನ್ ಆಗುತ್ತೆ. ಬಟ್ ಅದು ಕೋರ್ಟಲ್ಲಿ ಅವನೀಗ ಬೇಲ್ ಮೇಲೆ ಇದ್ದಾನೆ ಅಂತ ಇದೆ. ಬೇಲ್ ಮೇಲೆ ಬಂದಿರ್ತಾನೆ. ಬೇಲ್ ಮೇಲೆ ಬಂದು ಈ ಕೃತ್ಯನ ಮಾಡಿರ್ತಾನೆ.
ಅಂದ್ರೆ ಆ ಹುಡುಗಿನ ವಾಚ್ ಮಾಡಿ ಇದು ಮಾಡಿದ್ದು, ಆ ಹುಡುಗಿ ಮಲಗಿರೋ ಟೈಮಲ್ಲಿ ಹೊತ್ಕೊಂಡು ಹೋಗಿರೋದು ಯಾವ ಥರ?
ಅದು ಮಲ್ಕೊಂಡಿದ್ದಾಗ ತೊಗೊಂಡು ಹೋಗಿ ಈ ಕೃತ್ಯನ ಎಸಗಿರ್ತಾನೆ.
ಅಂದ್ರೆ ಅಲ್ಲಿಂದ ಕಿಡ್ನಾಪ್ ತರ ಎತ್ಕೊಂಡು ಹೋಗಿರೋದು.
ಕಿಡ್ನಾಪ್ ಕೇಸನ್ನು ನಾವು ಸೆಕ್ಷನನ್ನು ಆ್ಯಡ್ ಮಾಡಿದ್ದೀವಿ.
ಮೇಡಮ್, ಆತ ಮೈಸೂರಲ್ಲಿ ಓಡಾಡ್ಕೊಂಡಿದ್ನ ಅಥವಾ ಏನಂತ, ಮೈಸೂರು ಅಲ್ಲಿ ಬಂದಿದ್ ಹೆಂಗೆ ಅಂತ ಹೇಳಿ ಅದ ಸ್ಥಳಕ್ಕೆ?
ಅವನು ಬಸ್ ಕ್ಲೀನರ್ ಅವನು. ಸೊ ಕೊಳ್ಳೆಗಾಲ ಹೋಗೋ ಬಸ್ಸು ಯಾವುದಿರುತ್ತೆ, ಪ್ರೈವೇಟ್ ಬಸ್ಸಲ್ಲಿ ಕೆಲಸ ಮಾಡ್ತಾನೆ. ಬಸ್ಸು ಯಾವಾಗ ಮೂಮೆಂಟ್ ಇರುತ್ತೆ ಆವಾಗ ಹೋಗ್ತಾನೆ, ಮತ್ತು ಕೊಳ್ಳೆಗಾಲದಿಂದ ಮತ್ತೆ ಸೇಮ್ ಆ ಬಸ್ ವಾಪಸ್ ಬರಬೇಕಾದ್ರೆ ಬರ್ತಾನೆ ಅಂತ ಈಗ.
ಅಂದ್ರೆ ಆ ಹುಡುಗಿಯ ಫ್ಯಾಮಿಲಿ ಜೊತೆ ಮಲಗಿದ್ದ?
ಹೌದು.
ಅಂದ್ರೆ ಫ್ಯಾಮಿಲಿ ಗೊತ್ತೇ ಆಗಿಲ್ಲ.
ಅವರಿಗೆ ಇನಿಷಿಯಲಿ ಗೊತ್ತಾಗೋದಿಲ್ಲ. 5:30ಗೆ ಮಳೆ ಜೋರಾಗಿರುತ್ತೆ. ಮಳೆ ಬಂದಾಗ ಅದೇನು ಟಾರ್ಪಲ್ ಹಾಕ್ಕೊಂಡಿರ್ತಾರೆ, ಹನಿ ಎಲ್ಲ ಬೀಳಕ್ಕೆ ಸ್ಟಾರ್ಟ್ ಮಾಡಿದಾಗ ಅವ್ರಿಗೆ ಗೊತ್ತಾಗುತ್ತೆ ಮಗು ಇಲ್ಲ ಅಂತ. ಆವಾಗ ಅದು ನಮಗೆ ಹೇಳ್ತಾರೆ. ನಾವು ಕಾರ್ಯಪ್ರವೃತ್ತರಾಗಿ ನಮ್ಮ ಸಿಬ್ಬಂದಿ ಇಮಿಡಿಯೇಟಾಗಿ ಸ್ಪಾಟಿಗೆ ಹೋಗಿ ಹುಡುಕ್ತಾರೆ. ಬಟ್ ಆವಾಗ ಗೊತ್ತಾಗುತ್ತೆ ಅಲ್ಲಿ ಡೆಡ್ ಬಾಡಿ ಇರುತ್ತೆ ಅಂತ.
ಈತನ ಮೇಲೆ ಹೇಗೆ ಅನುಮಾನ ಆಗಿದೆ ಅಂತ ಹೇಳಿ, ಈತನೇ ಆರೋಪಿ ಅಂತ ಹೇಳಿ?
ಸಾಕಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಥ್ರೂ ನಾವು ಅದನ್ನು ಟ್ರೇಸ್ ಮಾಡಿ.
ಅಂದ್ರೆ ಅವನು ಮದ್ಯ ವ್ಯಸನಿ ಕುಡ್ದಿ ಅಥವಾ ಡ್ರಗ್ ಅಡಿಕ್ಟ್?
ಇರ್ಬೋದು. ಅಲ್ಲ, ಅದನ್ನು ಇನ್ನು ತನಿಖೆಯಲ್ಲಿ ನೋಡಬೇಕು. ಬಟ್ ಆ ಟೈಮಲ್ಲಿ ಅವನು ಮೆಡಿಕಲ್ ಟೆಸ್ಟ್ ಎಲ್ಲ ಮಾಡಿಸಿದ್ದೀವಿ. ಅದೇನು ರಿಪೋರ್ಟ್ ಬರುತ್ತೋ ಅದನ್ನು ನಾವು ತನಿಖೆಯಲ್ಲಿ ಅಳವಡಿಸ್ಕೋತೀವಿ.
ನಿಮ್ಮ ಸಿಬ್ಬಂದಿಗೆ ಏನಾದ್ರು ಗಾಯ?
ಹೌದು, ನಮ್ಮ ಸಿಬ್ಬಂದಿಗೆ ಇಬ್ಬರಿಗೂ ಗಾಯ ಆಗಿದೆ. ಅವರು ಸಹ ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ.